ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. Preethiya Niriksheyalli ಕಥೆಯ ಇಪ್ಪತ್ತೊಂಬತ್ತನೇ ಅಧ್ಯಾಯವನ್ನ ನೀವೆಲ್ಲರೂ ಓದಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಹಾಗಾದ್ರೆ ಬನ್ನಿ ಮೂವತ್ತನೇ ಅಧ್ಯಾಯವನ್ನ ಶುರು ಮಾಡೋಣ. ಹಿಂದಿನ ಅಧ್ಯಾಯದಲ್ಲಿ ವಾತ್ಸಲ್ಯ ಬಾಂಧವ್ಯಳನ್ನು ನಿನಗೆ ಉಲ್ಲಾಸ್ ಅಂದ್ರೆ ಇಷ್ಟಾನಾ ಅಂತ ನೇರವಾಗಿ ಪ್ರಶ್ನೆ ಮಾಡಿರ್ತಾಳೆ. ಅವಳು ಪ್ರಶ್ನೆ ಕೇಳಿದ ರೀತಿ ಕಂಡು ಬಾಂಧವ್ಯಳಿಗೆ ಗಾಬರಿಯಾಗಿತ್ತು. ಆದರೂ ಹೇಗೋ ಸಾವರಿಸ್ಕೊಂಡು, ಹಾಗೆಲ್ಲ ಏನಿಲ್ಲ, ಅವನು ಕಾಲೇಜ್ನಲ್ಲಿ ನಮ್ಮ ಜೂನಿಯರ್ ಹುಡುಗಿ ಜೊತೆ ಕ್ಲೋಸ್ ಆಗಿದ್ದಾನೆ, ಶ್ರೇಯಾ ಅಂತ ಅಂದ್ರೆ ಅವಳೇ. ಟ್ರಿಪ್ಪಿಗೆ ಬಂದಾಗಿಂದ ಅವನು ಫೋನಲ್ಲಿ ಬ್ಯುಸಿ ಇರೋದು ನೋಡಿ ವಿಶ್ವಾಸ್ ಅವನ ಫೋನ್ನ ಕದ್ ನೋಡ್ದ. ಇದೆಲ್ಲ ನಾನ್ ಹೇಳಿ ಮಾಡಿಸಿದ್ದೀನಿ ಅಂತ ಉಲ್ಲಾಸ್ ಕೋಪ ಮಾಡಿಕೊಂಡು ನನ್ನನ್ನ ಬೈದ ಅಷ್ಟೆ. ಅವನು ನನ್ನ ಬೈಯೋದು, ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದು ನನಗೆ ಹೊಸದೇನಲ್ಲ ಬಿಡು, ಇದನ್ನ ಇಲ್ಲೇ ಬಿಟ್ಬಿಡು, ಅಮ್ಮನಿಗಾಗ್ಲಿ ಮನೆಯವ್ರಿಗಾಗ್ಲಿ ಅಂಟೆ ಆಂಟಿ ಅಂಕಲ್ಗಾಗ್ಲಿ ಹೇಳೋಕ್ ಹೋಗ್ಬೇಡ ಅಂತ ಹೇಳಿದ ಬಾಂಧವ್ಯ ಅಲ್ಲಿಂದ ಹೊರಟೋದ್ಲು. ಬಾಂಧವ್ಯ ನನ್ನ ಹತ್ರ ಹೇಳಿದ್ದು ಸುಳ್ಳು ಅಂತ ವಾತ್ಸಲ್ಯಳಿಗೆ ಗೊತ್ತಾಗಿತ್ತು. ಆದ್ರೂ ಅವಳನ್ನ ಬಲವಂತ ಮಾಡಿ ಕೇಳೋದಿಕ್ಕೆ ಮನಸ್ಸಾಗ್ಲಿಲ್ಲ. ಸರಿ, ಮುಂದೆ ನೋಡೋಣ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಲು. ಇತ್ತ ವಾಶ್ರೂಮ್ ಒಳಗಡೆ ಬಂದ ಬಾಂಧವ್ಯ ಕನ್ನಡಿಯಲ್ಲಿ ತನ್ನ ಮುಖ ನೋಡ್ಕೊಂಡು ಮತ್ತೆ ಅಳೋದಿಕ್ಕೆ ಶುರು ಮಾಡಿದ್ಲು. ಅವತ್ತು ಕಾಲೇಜ್ನಲ್ಲಿ ನಾನು ಇವನನ್ನ ಮನೇಲಿರೋದು ಅನ್ನೋದು ಗೊತ್ತಾಗಿ ಫ್ರೆಂಡ್ಸ್ ಗೊತ್ತಾಯ್ತು ಅಂತ ಬೈದಾಗ ಎಷ್ಟು ಅತ್ತಿದ್ದೆ ನಾನು. ಅವತ್ತತ್ತಿದ್ದು ಅವನು ನನ್ನ ಬೈದ ಅನ್ನೋ ಕಾರಣಕ್ಕೆ. ಆಮೇಲೆ ಎಷ್ಟೋ ಸಲ ಅವನು ನನ್ನ ಬೈದಿದ್ದಾನೆ, ಆದರೆ ಯಾವತ್ತೂ ನನಗೆ ಇಷ್ಟು ಅಳು ಬಂದಿರಲಿಲ್ಲ. ಇವತ್ತು ನಾನು ಅತ್ತದ್ದು ಅವನು ಬೈದ ಅನ್ನೋ ಕಾರಣದಕ್ಕ ಅಥವಾ ಅವನಿನ್ಯಾವತ್ತೂ ನನಗೆ ಸಿಗೋದೇ ಇಲ್ಲ ಅಂತ ನನಗೆ ಮನವರಿಕೆ ಆಗಿದ್ದಕ್ಕ ಅಂತ ತನಗೆ ತಾನೇ ಪ್ರಶ್ನೆ ಮಾಡಿಕೊಂಡು ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ಲು. ಸ್ವಲ್ಪ ಸಮಯಕ್ಕೆ ಏನೋ ನಿರ್ಧಾರ ಮಾಡದವಳಂತೆ ಕಣ್ಣೀರೊರೆಸ್ಕೊಂಡು ಮುಖ ತೊಳೆದು ಆಚೆ ಬಂದಳು ಬಾಂಧವ್ಯ. ಆ ದಿನ ಪೂರ್ತಿ ಬಾಂಧವ್ಯ, ಉಲ್ಲಾಸ್, ವಿಶ್ವಾಸ್ ಮತ್ತೆ ವಾತ್ಸಲ್ಯ ಮಂಕಾಗಿರೋದನ್ನ ಬೇರೆಯವರೆಲ್ಲರೂ ಗಮನಿಸಿದ್ರು. ಇಂಥ ಸೂಕ್ಷ್ಮಗಳು ಸುಧಾ ಅವರಿಗೆ ತುಂಬಾ ಬೇಗನೆ ಅರ್ಥ ಆಗ್ಬಿಡ್ತಾ ಇತ್ತು. ಆಗ ಅವರು, ನಿಮ್ಗೆಲ್ಲ ಏನಾಗಿದೆ? ಟ್ರಿಪ್ಪಿಗೆ ಬಂದಾಗಿದ್ದಿದ್ದ ಜೋಶ್ ಯಾರಲ್ಲೂ ಇಲ್ವಲ್ಲ, ನಮ್ಮ ಚಿನಕುರುಳಿ ವಿಶ್ವಾಸ್ ಕೂಡ ಸೈಲೆಂಟ್ ಆಗಿದ್ದಾನಲ್ಲ, ಏನ್ ಕತೆ ಅಂತ ಕೇಳಿದ್ರು. ಆಗ ವಿಶ್ವಾಸ್, ಅಮ್ಮ ಯಾರಿಗೇನೂ ಆಗಿಲ್ಲ, ಟ್ರಿಪ್ ಸಾಕಾಗಿತ್ತು, ಒಂಥರ ಸುಸ್ತಾಗ್ತಾ ಇದೆ, ಮನೆಗೆ ಹೋಗೋಣ ಅಂತ ಕೇಳ್ದ. ಅವನ್ ಮಾತು ಕೇಳಿ ಎಲ್ರಿಗೂ ಆಶ್ಚರ್ಯ ಆಗಿತ್ತು. ಏನಾಯ್ತು ಅಂತ ಪದೇ ಪದೇ ಕೇಳಿದ್ರು. ಟ್ರಿಪ್ ಸಾಕಾಯ್ತು, ಮನೆಗೆ ಹೋಗೋಣ ಅಂತ ಎಲ್ರೂ ರಾಗ ಎಳಿತಾ ಇದ್ರು. ಅವ್ರು ಹೇಳಿದ್ದನ್ ಕಂಡವ್ರಿಗೆ ಯಾಕೋ ಈ ಟ್ರಿಪ್ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಅನ್ಸುತ್ತೆ, ಬೋರ್ ಅನ್ಸಿರಬಹುದು ಅಂತ ಅನ್ಕೊಂಡು ಒಂದು ದಿನ ಮುಂಚೆನೆ ಎಲ್ರೂ ಬೆಂಗಳೂರು ತಲುಪಿದ್ರು.
ಬೆಂಗಳೂರು ತಲುಪಿದ ಮೇಲೆ ಎಲ್ರೂ ಅವರವರ ಮನೆ ಸೇರಿದ ಮೇಲೆ ಯಾವುದು ಮೊದಲಿನ ಹಾಗೆ ಇರಲಿಲ್ಲ. ಕಾಲೇಜಿಗೆ ರಜಾ ಇದ್ರೂ ಬಾಂಧವ್ಯ ಹೊರಗಡೆ ಎಲ್ಲೂ ಸುತ್ತಾಡೋದಿಕ್ಕೆ ಹೋಗದೆ ಸದಾ ಒಂಟಿಯಾಗಿ ಮನೆಯಲ್ಲೇ ಇರ್ತಾ ಇದ್ಲು. ಮಗಳನ್ನ ಗಮನಿಸಿದ ಮೋಹನ್, ಪುಟ್ಟಿ, ಕಾಲೇಜಿಗೆ ರಜಾ ಇದ್ರೂ ನೀನ್ಯಾಕೆಲ್ಲೂ ಹೊರಗಡೆ ಹೋಗ್ತಾ ಇಲ್ಲ? ನಿಮ್ಮಮ್ಮನ ಮನೆಗಾದ್ರೂ ಹೋಗಬಹುದಲ್ವಾ? ವಾತ್ಸಲ್ಯ, ನೀನು, ನಿಮ್ಮಮ್ಮ ಎಲ್ಲ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬನ್ನಿ ಅಂತ ಸಲಹೆ ಕೊಟ್ರು. ಆಗ ಬಾಂಧವ್ಯ, ಪಪ್ಪ ಮೊನ್ನೆ ತಾನೇ ಟ್ರಿಪ್ಗೆ ಹೋಗಿ ಬಂದಾಗಿದೆ, ತುಂಬಾ ಸುಸ್ತಾಗಿದೆ, ಸೊ ಆಚೆ ಎಲ್ಲೂ ಹೋಗೋದಿಕ್ ಮನಸ್ಸಿಲ್ಲ ಅಂತ ಹೇಳಿದ್ಲು. ಆಗ ಮೋಹನ್, ನೀನ್ ಮನೆಗೆ ಹೋಗ್ಲಿಲ್ಲ ಅಂತಂದ್ರೆ ಸವಿತಾ ಅವರು ಬೇಜಾರ್ ಮಾಡ್ಕೊಳ್ತಾರೆ, ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡ್ ಬಾ, ಅಥವಾ ಅವ್ರನ್ನೇ ಇಲ್ಲಿಗೆ ಬರೋದಿಕ್ಕೆ ಹೇಳು, ನಾನ್ ಸುಮ್ಮನೆ ಇದ್ರೆ ಪಪ್ಪನಿಗೆ ನನ್ನ ಮೇಲೆ ಅನುಮಾನ ಬಹು ಬರಬಹುದು ಅಂತ ಅನ್ಕೊಂಡ್ ಬಾಂಧವ್ಯ ಸರಿ ಅಂತ ಹೇಳಿ ಅವಳಮ್ಮ ಸವಿತನಿದ್ದಕ್ಕೆ ಬರೋದಿಕ್ಕೆ ಹೇಳಿದ್ಲು. ಇತ್ತ ಸುಧಾ ಫೋನ್ ಮಾಡಿ ಮನೆಗೆ ಬಾ ಅಂತ ಅಂದ್ರೂ ಅಲ್ಲಿ ಉಲ್ಲಾಸ್ ಇರ್ತಾನೆ ಅನ್ನೋ ಕಾರಣಕ್ಕೆ ಬಾಂಧವ್ಯ ಸುಧಾ ಅವ್ರ ಮನೆಗೆ ಹೋಗ್ತಾ ಇರ್ಲಿಲ್ಲ. ಆದ್ರೆ ಮೋಹನ್ ಮನೆಗೆ ಬಂದ ಸವಿತಾ ಮತ್ತೆ ವಾತ್ಸಲ್ಯ ಬಾಂಧವ್ಯಳನ್ನ ಬಲವಂತ ಮಾಡಿ ಶಂಕರ್ ಅವ್ರ ಮನೆಗೆ ಕರ್ಕೊಂಡು ಹೋದ್ರು. ಅಲ್ಲೂ ಸಹ ಉಲ್ಲಾಸ್ ಜೊತೆ ಮಾತಾಡದೆ ಸುಮ್ಮನೆ ಇದ್ಲು ಬಾಂಧವ್ಯ. ಆದ್ರೆ ವಾತ್ಸಲ್ಯ ಇದನ್ನೆಲ್ಲ ಗಮನಿಸ್ತಾ ಇದ್ಲು. ಇಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ, ಆದ್ರೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಕೊಂಡು ಬಾಂಧವ್ಯಳನ್ನೇ ಕೇಳಿದ್ಲು. ಆಗ್ಲೂ ಸಹ ಬಾಂಧವ್ಯ ಏನೂ ಇಲ್ಲ, ಯಾವ ಸಮಸ್ಯೆನೂ ಇಲ್ಲ ಅಂತ ಹೇಳಿ ವಾದಿಸ್ಬಿಟ್ಟಿದ್ಲು. ರಜೆ ಇದ್ದ ಕಾರಣ ನಿತ್ಯ ಮತ್ತೆ ನಿಶಾ ಬಾಂಧವ್ಯಳ ಮನೆಗೆ ಬಂದಿದ್ರು. ಆಗ ಟ್ರಿಪ್ ಹೋಗಿದ್ದಾಗ ಏನೆಲ್ಲ ನಡೀತು ಅನ್ನೋದನ್ನ ಅವರ ಇಬ್ಬರತ್ರ ಹೇಳ್ಕೊಂಡು ಬಾಂಧವ್ಯ ಕಣ್ಣೀರ್ ಹಾಕಿದ್ಲು. ಅವಳಿಗೆ ಸಮಾಧಾನ ಮಾಡಿದ ನಿತ್ಯ ಬಂದು, ಹೀಗೆಲ್ಲ ಆಗತ್ತೆ ಅಂತ ನಾನು ಮೊದಲೇ ಗೆಸ್ ಮಾಡಿದ್ದೆ ಕಣೆ, ಅವನು ಬದಲಾಗಿದ್ದಾನೆ, ಮೊದಲಿನ ಹಾಗೆ ನನ್ನ ಬೈಯೋದಿಲ್ಲ, ತುಂಬಾ ಕೇರ್ ಮಾಡ್ತಾನೆ ಅಂತ ನೀನೇ ಹೇಳ್ತಾ ಇದ್ದೆ, ಅದೆಲ್ಲ ನಿಜ ಇರಬಹುದು, ಬಟ್ ಅದನ್ನ ನೋಡಿ ಅವನು ನಿನ್ನ ಇಷ್ಟಪಡ್ತಾ ಇದ್ದಾನೆ ಅಂತ ಅನ್ಕೊಳ್ಳೋದು ಬಾಲಿಶತನ ಆಗತ್ತೆ. ಪ್ರೀತಿನೇ ಬೇರೆ, ಕಾಳಜಿನೇ ಬೇರೆ. ಈ ವಿಷಯದಲ್ಲಿ ಯಾರನ್ನೇ ಆಗ್ಲಿ ನಾವು ಫೋರ್ಸ್ ಮಾಡಬಾರ್ದು. ಹಾಗೆ ಮಾಡಿದ್ರೆ ನಾವು ಅವ್ರ ಮುಂದೆ ಚೀಪ್ ಆಗ್ಬಿಡ್ತೀವಿ. ಪ್ಲೀಸ್ ಬಂದು ಇದನ್ನೆಲ್ಲ ಇಲ್ಲೇ ಬಿಟ್ಬಿಡು. ಪದೇ ಪದೇ ನೀನು ಈ ವಿಷಯಕ್ಕೆ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕೋದನ್ನ ನಾವು ನೋಡೋದಿಕ್ಕಾಗೋದಿಲ್ಲ ಅಂತ ಮುಂದಿದ್ದ ನಿಶಾ ಕಡೆ ನೋಡಿದ್ಲು. ಆಗ ನಿಶಾ ಕೂಡ, ಹೌದು ಕಣೆ, ಮೊದ್ಲಾಗಿದ್ರೆ ಅವನು ನಿನ್ನ ಇಷ್ಟಪಡಬಹುದು ಅನ್ನೋ ಆಸೆನ ಮನಸ್ಸಿನಲ್ಲಿ ಇಟ್ಕೋಬೋದಾಗಿತ್ತು. ಆದ್ರೆ ನೀನೇ ಹೇಳೋ ಹಾಗೆ ನಿಮ್ಮಮ್ಮನ್ ಕಂಡ್ರೆ ಅವನಿಗೆ ಇಷ್ಟ ಇಲ್ಲ, ಈ ಕಾರಣಕ್ಕೆ ಅವನು ನಿನ್ನನ್ನ ಇನ್ನಷ್ಟು ಹೇಟ್ ಮಾಡ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಅವನು ನಿನ್ನ ಇಷ್ಟಪಡೋದಕ್ಕೆ ಸಾಧ್ಯನೇ ಇಲ್ಲ. ಅವನ ಮೇಲೆ ಇಲ್ಲದೆ ಇರೋ ಫೀಲಿಂಗ್ಸ್ ಇಟ್ಕೋಬೇಡ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ, ಇವಾಗ್ಲೂ ಅದನ್ನೇ ಹೇಳ್ತಾ ಇದ್ದೀನಿ. ಈಗ ನಾವ್ ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ವಿ ಅನ್ನೋದು ನಿನಗೆ ಅರ್ಥ ಆಗಿರ್ಬೇಕು. ಇನ್ಮೇಲಾದ್ರೂ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋದನ್ನ ಕಲಿ ಅಂತ ಬುದ್ಧಿ ಹೇಳಿದ್ಲು. ಗೆಳತಿಯರು ಹೇಳಿದ ಮಾತು ಬಾಂಧವ್ಯಳಿಗೂ ಸರಿ ಅಂತ ಅನ್ನಿಸ್ತು. ಮೂವರು ಮಾತನಾಡ್ತಾ ಕೂತಿರ್ಬೇಕಾದ್ರೆ ಮೋಹನ್ ಬಂದು ಊಟಕ್ಕೆ ಕರೆದು ಹೋದ್ರು. ಬಾಂಧವ್ಯಳ ಸಪ್ಪೆ ಮುಖ ಕಂಡವ್ರಿಗೆ ಸುಮ್ ಕಂಡಾಗ ಸುಮ್ಮನೆ ಇದ್ದ ಮೋಹನ್ ನಿಶಾ ಮತ್ತೆ ನಿತ್ಯ ಇದ್ದಾಗ ಏನೂ ಕೇಳೋದಿಕ್ಕಾಗ್ಲಿಲ್ಲ. ಅವರು ಮನೆಯಿಂದ ಹೊರಟ ಮೇಲೆ, ಪುಟಿ, ಟ್ರಿಪ್ಪಿಂದ ಬಂದಾಗಿಂದ ನೋಡ್ತಾ ಇದ್ದೀನಿ, ಡಲ್ ಆಗೇ ಇರ್ತೀಯ. ಇವತ್ತು ನಿನ್ನ ಫ್ರೆಂಡ್ಸ್ ಬಂದು ಹೋದ್ರೂ ನಿನ್ನ ಮುಖದಲ್ಲಿ ನಗು ಇಲ್ಲ. ಅದೇನ್ ಯೋಚನೆ ನಿನಗೆ? ಸವಿತಾ ಅವರು ಒಪ್ಕೊಂಡು ನಿನ್ನ ನನ್ನ ಜೊತೆನಲ್ಲೇ ಇರೋದಿಕ್ಕೆ ಬಿಟ್ಟಿದ್ದಾರೆ ಅಲ್ವಾ? ಇನ್ಯಾವ ಪ್ರಾಬ್ಲಮ್ ಇದೆ ನಿನಗೆ ನಿನ್ನ ಜೀವನದಲ್ಲಿ ಅಂತ ಕೇಳಿದ್ರು ಮೋಹನ್. ಆಗ ಬಾಂಧವ್ಯ, ಏನಿಲ್ಲ ಪಪ್ಪ ಅಂತ ಹೇಳಿ ತಪ್ಪಿಸ್ಕೊಬಿಡ್ಬೋದು, ಆದರೆ ಅದು ಸ್ವಲ್ಪ ಕಷ್ಟ, ಅಪ್ಪನಿಗೆ ಎಲ್ಲ ವಿಷಯನೂ ಅರ್ಥ ಆಗುತ್ತೆ ಅಂತ ಹೇಳಿ ಅಪ್ಪನಿಂದ ಈ ವಿಷಯ ಮುಚ್ಚಿಡೋದು ಸರಿಯಲ್ಲ ಅಂತ ಹೇಳಿ ಎಲ್ಲವನ್ನೂ ಹೇಳ್ಕೊಂಡು ಮನಸ್ಸು ಹಗುರಾಗ್ಬಿಡುತ್ತೆ ಅಂತ ಹೇಳಿ ಹೇಳಿದ್ಲು. ಅಲ್ಲದೆ ಇಷ್ಟು ದಿನ ಅವರಿಂದ ಈ ವಿಷಯ ಮುಚ್ಚಿಟ್ಟಿದ್ದೇ ದೊಡ್ಡ ತಪ್ಪು ಅಂತ ಅನ್ಕೊಂಡು ಎಲ್ಲ ವಿಷಯನೂ ಹೇಳ್ ಹೇಳ್ಬೇಕು ಅಂತ ನಿರ್ಧಾರ ಮಾಡಿ ವಿಶ್ವ ಉಲ್ಲಾಸ್ ವಿಷಯವನ್ನ ಸಂಪೂರ್ಣವಾಗಿ ಮೋಹನ್ ಅವರ ಹತ್ರ ಹೇಳ್ಕೊಂಡು ಅಪ್ಪನನ್ನ ತಬ್ಕೊಂಡು ಜೋರಾಗಿ ಹತ್ತು ಬಿಟ್ಲು ಬಾಂಧವ್ಯ. ಎಲ್ಲ ವಿಷಯ ತಿಳಿದ ಮೋಹನ್, ಪುಟ್ಟಿ, ಅವತ್ತೇ ನಾನು ನಿನ್ನ ಕೇಳಿದ್ದೆ, ನೀನು ಕಾಲೇಜ್ನಲ್ಲಿ ಇಷ್ಟಪಡ್ತಾ ಇದ್ದಿದ್ದು ಉಲ್ಲಾಸ್ನೇನಾ ಅಂತ. ಅವಾಗ್ಲೂ ನೀನು ಸುಳ್ಳು ಹೇಳ್ದೆ. ಅವನು ನಿನ್ನ ಇಷ್ಟಪಡ್ತಿಲ್ಲ ಅಂತ ಅಂದಮೇಲೆ ಅವನ ಮನ್ಸಲ್ಲಿರೋದು ಇಟ್ಕೊಂಡು ಕೂರೋದು ತಪ್ಪು. ನಿನ್ಮೇಲೆ ಅವನಿಗೆ ಪ್ರೀತಿ ಹುಟ್ಟೋ ಹಾಗೆ ಬ ಮಾಡೋಕ್ಕಾಗತ್ತಾ ಹೇಳು? ಈ ವಿಷಯ ಎಲ್ಲರಿಗೂ ಗೊತ್ತಾದ್ರೆ ನಮ್ಮ ಫ್ಯಾಮಿಲಿಗಳ ಮಧ್ಯೆ ಇರೋ ಸ್ನೇಹ ಮೊದಲಿನ ಆಗಿರೋದಿಲ್ಲ. ಯಾಕಂದ್ರೆ ನೀನು ಎರಡೂ ಕುಟುಂಬಕ್ಕೆ ಸಂಬಂಧಪಟ್ಟವಳು. ನೀನು ಅವನನ್ನ ಮರೆಯೋದು ಎಲ್ಲಾ ರೀತಿಯಲ್ಲೂ ಒಳ್ಳೇದು ಪುಟ್ಟಿ. ನಿಂಗೆ ಕಷ್ಟ ಆಗುತ್ತೆ ಅಂತ ಗೊತ್ತು, ಆದ್ರೆ ಬೇರೆ ದಾರಿ ಇಲ್ಲ. ಇವತ್ತಾದ್ರೂ ಇದನ್ನೆಲ್ಲ ನನ್ನ ಹತ್ರ ಹೇಳ್ಕೋಬೇಕು ಅಂತ ಅನ್ಕೊಂಡ್ಯಲ್ಲ, ಅಷ್ಟೇ ಸಾಕು. ಇದನ್ನ ನಿಮ್ಮ ಅಮ್ಮನಿಗಾಗ್ಲಿ ವಾತ್ಸಲ್ಯಕ್ಕಾಗ್ಲಿ ಹೇಳೋಕ್ ಹೋಗ್ಬೇಡ. ಅದರಿಂದ ತೊಂದರೆ ಆಗುತ್ತೆ ವಿನಃ ಬೇರೆ ಏನೂ ಆಗೋದಿಲ್ಲ. ನನ್ನ ಮಾತಿಗೆ ಬೆಲೆ ಕೊಡ್ತೀಯಾ ಅಂತ ಅನ್ನೋದಾದ್ರೆ ಕಾಲೇಜ್ ಶುರು ಆಗೋಷ್ಟರಲ್ಲಿ ಮೊದಲಿನ ಹಾಗಾಗ್ಬೇಕು ನೀನು, ಉಲ್ಲಾಸನ ಮರ್ತು ಬಿಡಬೇಕು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಟ್ರು ಮೋಹನ್. ತನ್ನಪ್ಪ ಹೇಳಿದ್ದನ್ನ ನೆನಪಿಸ್ಕೊಂಡು ಅವ್ರು ಹೇಳಿದ್ದ ಮಾತನ್ನ ನಾನು ಕೇಳಲೇಬೇಕು, ಇದನ್ನ ಇಲ್ಲಿಗೆ ನಿಲ್ಲಿಸಿ ನನ್ನ ಜೀವನದ ದಾರಿನ ನೋಡ್ಕೊಳ್ಬೇಕು ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡಿದ್ಲು ಬಾಂಧವ್ಯ. ವಾತ್ಸಲ್ಯ ಬೇರೆ ಕಾಲೇಜ್ನಲ್ಲಿ ಓದ್ತಾ ಇದ್ದಿದ್ರಿಂದ ಅವಳ ಕಾಲೇಜ್ ಒಂದ್ ಬೇಗ ಒಂದ್ ಶುರುವಾಗಿತ್ತು. ಅದಾಗಿ ಒಂದು ವಾರಕ್ಕೆ ಉಲ್ಲಾಸ್ ಮತ್ತೆ ಬಾಂಧವ್ಯಳ ಕಾಲೇಜ್ ಸಹ ಶುರುವಾಗಿತ್ತು. ಕಾಲೇಜ್ನಲ್ಲಿ ಅವನನ್ನು ನೋಡಿದ್ರೂ ನೋಡದೇ ಇರೋ ಹಾಗೆ ಇದ್ದು ಬಿಡ್ತಾ ಇದ್ಲು ಬಾಂಧವ್ಯ. ಅವನ ಮನೆಗೋದ್ರೂ ಸಹ ಅವನ ಕಣ್ತಪ್ಪಿಸಿ ಓಡಾಡ್ಕೊಂಡಿದ್ಲು. ವಿಶ್ವಾಸ್, ವಾತ್ಸಲ್ಯ ಮತ್ತೆ ಮೋಹನ್ಗೆ ಬಾಂಧವ್ಯ ವಿಶ್ ಉಲ್ಲಾಸ್ ಜೊತೆ ಮಾತಾಡದೇ ಇರೋ ವಿಷಯ ಗೊತ್ತಿತ್ತು. ಆ ವಿಷಯ ಬೇರೆಯವರಿಗೆ ಗೊತ್ತಾಗದೇ ಇರೋ ಹಾಗೆ ಹೇಗೋ ಸಂದರ್ಭವನ್ನ ಸರಿದೂಗಿಸ್ಕೊಂಡು ಹೋಗ್ತಾ ಇದ್ರು. ವೀಕೆಂಡ್ ಬಂತು ಅಂದ್ರೆ ಎಲ್ಲರೂ ಶಂಕರ್ ಮನೆಯಲ್ಲಿ ಸೇರ್ತಾ ಇದ್ದಿದ್ರಿಂದ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಇರೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಇದ್ರ ಮಧ್ಯೆ ಶಂಕರ್, ಪುಟ್ಟಿ, ನೀನು ಸ್ಕೂಟಿ ಓಡಿಸೋದು ಕಲಿಯೋದನ್ನ ಅರ್ಧಕ್ಕೆ ಬಿಟ್ಬಿಟ್ಟಿದ್ಯಾ, ಮನೆಗೆ ಬಂದಾಗ ಉಲ್ಲಾಸ್ ಹತ್ರ ಹೇಳಿಸ್ಕೊ ಆಯ್ತಾ, ನೀನ್ ಸ್ಕೂಟಿ ತಗೊಂಡಿರೋದನ್ನ ಮರ್ತು ಸುಮ್ಮನೆ ಇದ್ದೀಯಲ್ಲ ಅಂತ ಹೇಳಿದ್ರು. ಅವ್ರು ಹಾಗೆ ಹೇಳ್ದಾಗ ಏನ್ ಮಾಡೋದು ಅಂತ ತಿಳಿಯದ ಬಾಂಧವ್ಯ ಗೊಂದಲದಲ್ಲಿದ್ಲು. ಆದ್ರೆ ಅವಳ ಕಷ್ಟನ ಸವಿತಾ ಕಡಿಮೆ ಮಾಡಿದ್ರು. ವಾತ್ಸಲ್ಯಳಿಗೆ ಆಕ್ಸಿಡೆಂಟ್ ಆದ್ಮೇಲೆ ಅವಳು ಮತ್ತೆ ಗಾಡಿ ಓಡಿಸೋದಿಕ್ಕೆ ಬಿಟ್ಟಿರ್ಲಿಲ್ಲ ಸವಿತಾ.
ಈಗ ಶಂಕರ್ ಹೇಳೋ ಮಾತು ಕೇಳಿ, ಅಣ್ಣ ಅವಳು ಗಾಡಿ ಓಡಿಸೋದನ್ನ ಕಲ್ತು ಏನೂ ಆಗ್ಬೇಕಾಗಿಲ್ಲ, ಚಿನ್ನು ಎಷ್ಟು ಚೆನ್ನಾಗಿ ಗಾಡಿ ಓಡಿಸ್ತಾ ಇದ್ಲು, ಆದ್ರೂ ಆಕ್ಸಿಡೆಂಟ್ ಮಾಡ್ಕೊಂಡು ಬಂದಿದ್ಲು, ನೀವೇ ನೋಡಿದ್ರಲ್ಲ. ಹಾಗಿರುವಾಗ ನಾನು ಪುಟ್ಟಿಗೆ ಗಾಡಿ ಓಡಿಸೋದಿಕ್ ಬಿಡ್ತೀನಾ? ನನಗಂತೂ ಗಾಡಿ ಅಂದ್ರೇನೆ ಭಯ ಆಗತ್ತಪ್ಪ, ಆ ಪುಟ್ಟಿ ಗಾಡಿ ಓಡ್ಸೋಕ್ ಬಿಡಲ್ಲ. ಈ ಬೆಂಗಳೂರು ಟ್ರಾಫಿಕ್ನಲ್ಲಿ ನಾವೆಷ್ಟೇ ಹುಷಾರಾಗಿದ್ರೂ ಕಷ್ಟಾನೇ ಅಂತ ಹೇಳಿದಾಗ ಎಲ್ಲರೂ ಸರಿ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟಿದ್ರು. ಎಷ್ಟು ದಿನ ಕಾಲೇಜ್ನಲ್ಲಿ ಉಲ್ಲಾಸ್ ಮತ್ತೆ ಬಾಂಧವ್ಯಳ ಮೇಲಿದ್ದ ಎಲ್ಲರ ಕಣ್ಗಳು ಈಗ ಶ್ರೇಯಾ ಮತ್ತೆ ಉಲ್ಲಾಸ್ ಕಡೆ ತಿರುಗಿದ್ವು. ಎಲ್ಲರ ಬಾಯಲ್ಲೂ ಅವರಿಬ್ಬರ ಬಗ್ಗೆ ಗುಸುಗುಸು. ಸ್ವಲ್ಪ ಜನ ಉಲ್ಲಾಸ್ ಪರ ಮಾತಾಡಿದ್ರೆ ಸ್ವಲ್ಪ ಜನ ಶ್ರೇಯಾ ಪರವಾಗಿ ಮಾತಾಡ್ತಾ ಇದ್ರು. ಇಷ್ಟ ದಿನ ಇವನು ಯಾವ ಹುಡುಗಿಯಿಂದನೂ ಹೋಗ್ತಾ ಇಲ್ಲದೆ ಇದ್ದಿದ್ದು ಇದೇ ಕಾರಣಕ್ಕೆ ಅನ್ಸುತ್ತೆ. ಅವಳು ಅವನಿಗೆ ಪರ್ಫೆಕ್ಟ್ ಜೋಡಿ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಉಲ್ಲಾಸ್ ಏನೋ ಒಳ್ಳೆಯವನೇ, ಹೋಗಿ ಹೋಗಿ ಆ ಶ್ರೇಯನ ಇಷ್ಟಪಡೋದಾ, ಅವಳೇನೋ ಉದ್ದೇಶ ಇಟ್ಕೊಂಡೇ ಅವನ ಹಿಂದೆ ಬಿದ್ದಿದ್ದಾಳೆ ಅಂತ ಮಾತಾಡ್ಕೊಂಡ್ರು. ಇನ್ನೂ ಕೆಲವರು ಇವರಿಬ್ರು ಎಷ್ಟೆಷ್ಟು ದಿನ ಜೊತೆಲಿರ್ತಾರೋ ನಾವು ನೋಡ್ತೀವಿ ಅಂತ ಮಾತಾಡ್ಕೊಳ್ತಾ ಇದ್ರು. ಯಾರೇನೇ ಅನ್ಲಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ದೆ ಉಲ್ಲಾಸ್ ತಾನಾಯ್ತು ತನ್ನ ಓದಾಯ್ತು ಅನ್ನೋ ಹಾಗೆ ಇರ್ತಾ ಇದ್ದ. ಶ್ರೇಯಾ ತನ್ನ ಬಗ್ಗೆ ಇರೋ ಗಾಳಿ ಸುದ್ದಿಗಳು ಉಲ್ಲಾಸ್ ಸುತ್ತಮುತ್ತ ಹರಿದಾಡದೇ ಇರೋ ಹಾಗೆ ನೋಡ್ಕೊಳ್ತಾ ಇದ್ಲು. ಎಲ್ಲವನ್ನು ಮರೆತು ಬಾಂಧವ್ಯ ಮೊದಲಿನ ಹಾಗಿರೋದಕ್ಕೆ ತನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತಾ ಇದ್ಲು. ಬಾಂಧವ್ಯ, ನಿಶಾ, ನಿತ್ಯ, ಮನೋಜ್, ಸಂದೀಪ್ ಸನ್ ಮತ್ತೆ ಸಂತೋಷ್ ಇವರೆಲ್ಲರದು ಒಂದು ಗ್ಯಾಂಗ್. ಎಲ್ರಿಗೂ ಬಾಂಧವ್ಯಳ ವಿಷಯ ಗೊತ್ತಿದ್ರಿಂದ ಅವರೆಲ್ಲರೂ ಅವಳ ಮನಸ್ಸಿಗೆ ನೋವಾಗದೇ ಇರೋ ರೀತಿ ನಡ್ಕೊಳ್ತಾ ಇದ್ರು. ಮನೋಜ್ ಮತ್ತೆ ಸಂದೀಪ್ಗೆ ಬಾಂಧವ್ಯಳಲ್ಲೇ ಆಗ್ತಾ ಇದ್ದ ಈ ಬದಲಾವಣೆಗಳು ತುಂಬಾ ಸಂತೋಷ ಕೊಡ್ತಾ ಇದ್ವು. ಇನ್ಮೇಲಾದ್ರೂ ಬಾಂಧವ್ಯ ಸಂತೋಷ್ನ ಇಷ್ಟಪಡೋ ಹಾಗಾಗ್ಲಿ ಅಂತ ಅವರು ದೇವರನ್ನ ಕೇಳ್ಕೊಳ್ತಾ ಇದ್ರು. ಆದ್ರೆ ನಿಶಾ ಮತ್ತೆ ನಿತ್ಯ ಮಾತ್ರ ಬಾಂಧವ್ಯಳ ಹತ್ರ ಇನ್ನೆಂದೂ ಈ ಪ್ರೀತಿಯನ್ನೋ ಮಾಯೆನಲ್ಲಿ ಸಿಲುಕಿ ಒದ್ದಾಡ್ಬೇಡ ಅಂತ ಬುದ್ಧಿ ಹೇಳ್ತಾ ಇದ್ರು. ಹೀಗೆ ನಡೀತಾ ಇತ್ತು ದಿನಗಳು. ಅಂದು ಆ ಸೆಮಿಸ್ಟರ್ನ ರಿಸಲ್ಟ್ಸ್ ಬಂದ ದಿನ. ಬಾಂಧವ್ಯಳಿಗಿಂತ ಮೋಹನ್ ಹೆಚ್ಚು ಆತಂಕದಲ್ಲಿದ್ರು. ಎಕ್ಸಾಮ್ ಸಮಯದಲ್ಲಿ ಸವಿತಾ ಮತ್ತೆ ವಾತ್ಸಲ್ಯ ಸಿಕ್ಕಿದ್ರಿಂದ ಬಾಂಧವ್ಯ ಮೆಂಟಲಿ ತುಂಬಾನೇ ಡಿಸ್ಟರ್ಬ್ ಆಗಿದ್ಲು. ಆ ಸಮಯದಲ್ಲಿ ಅವಳು ಎಕ್ಸಾಮ್ಸ್ಗೆ ತಯಾರಿ ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ಎಕ್ಸಾಮ್ಸ್ ಹೇಗ್ ಬರದ್ಲೋ, ಪಾಸ್ ಆಗ್ತಾಳೋ ಇಲ್ವೋ ಅನ್ನೋ ಟೆನ್ಷನ್ನಲ್ಲಿದ್ರು ಮೋಹನ್. ರಿಸಲ್ಟ್ ಬಂದ್ಮೇಲೆ ಅವ್ರ ಮನಸ್ಸು ನಿರಾಳವಾಗಿತ್ತು. ಬಾಂಧವ್ಯ ಆ ಸೆಮಿಸ್ಟರ್ನ ಎಲ್ಲಾ ಸಬ್ಜೆಕ್ಟ್ಗಳಲ್ಲೂ ಪಾಸ್ ಆಗಿದ್ಲು. ಎಂದಿನಂತೆ ಉಲ್ಲಾಸ್ ಕ್ಲಾಸ್ ಟಾಪರ್ ಆಗಿದ್ದ. ಒಂದ್ ವಾರ ಕಳೆದ್ಮೇಲೆ ಅವಳು ಹಿಂದಿನ ಸೆಮಿಸ್ಟರ್ನಲ್ಲಿ ಫೇಲ್ ಆಗಿದ್ದ ಸಬ್ಜೆಕ್ಟ್ಸ್ನ ರಿಸಲ್ಟ್ಸ್ ಕೂಡ ಬಂದಿತ್ತು. ಆ ಎರಡು ಸಬ್ಜೆಕ್ಟ್ಸ್ಗಳಲ್ಲೂ ಕೂಡ ಬಾಂಧವ್ಯ ಪಾಸ್ ಆಗಿದ್ಲು. ಬಾಂಧವ್ಯ ಎಷ್ಟೇ ಕಷ್ಟಪಟ್ಟಿದ್ರೂ ಇದ್ರ ಹಿಂದೆ ಇರೋದು ಉಲ್ಲಾಸ್ ಅನ್ನೋದು ಮೋಹನ್ಗೂ ಚೆನ್ನಾಗಿ ಅರ್ಥ ಆಗಿತ್ತು. ಆದ ಕಾರಣ ಇದಕ್ಕೆ ಕೃತಜ್ಞತೆ ಹೇಳ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರು.
ಮೋಹನ್ ಮಗಳಿಗೆ, ಪುಟ್ಟಿ, ನೀನು ಅವನ ಜೊತೆ ಮಾತಾಡಲ್ಲ ಅಂತ ಗೊತ್ತು, ಆದರೂ ಅವನಿಗೆ ನೀನೊಂದು thanks ಹೇಳಬೇಕು ಅಂತ ಹೇಳಿದ್ರು. ಆಗ ಬಾಂಧವ್ಯ, ಪಪ್ಪ ಮತ್ತೆ ಯಾವತ್ತೂ ನಾನು ಅವನನ್ನ ಮಾತಾಡಿಸ್ಬಾರ್ದು ಅಂತ ಆಲ್ರೆಡಿ ಡಿಸೈಡ್ ಮಾಡಿದ್ದೀನಿ. ನಾನು thanks ಹೇಳಿದ್ರೆ ಅದನ್ನ ಕ್ಯಾಶುವಲ್ ಆಗಿ ತಗೊಂಡು ಸುಮ್ಮನೆ ಇರೋದಿಲ್ಲ, ತನಗ್ ತಾನೇ ಸ್ಕೋಪ್ ಕೊಟ್ಕೊಳ್ತಾನೆ ಅವನು. ಅವ್ನು ಹೆಲ್ಪ್ ಮಾಡಿದ್ದಕ್ಕೆ ನಾನು ಪಾಸ್ ಆಗಿದ್ದು ಅಂತ ಒಪ್ಕೋತೀನಿ, ಆದ್ರೆ thanks ಎಲ್ಲ ಹೇಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಲು. ಮೋಹನ್ ಪದೇ ಪದೇ ಹೇಳಿದ್ರು. ಆದ್ರೂ ಕೂಡ ಬಾಂಧವ್ಯ ಉಲ್ಲಾಸ್ ಜೊತೆ ಮಾತಾಡೋದಿಕ್ಕೆ ಒಪ್ಪಿಗೆ ಕೊಡ್ಲೇ ಇಲ್ಲ. ಹೇಳುವಷ್ಟು ಹೇಳಿ ಅವಳು ಒಪ್ಪದೇ ಇದ್ದಾಗ ನಾನೇ ಅವಳ ಪರವಾಗಿ ಉಲ್ಲಾಸ್ಗೊಂದು thanks ಹೇಳ್ಬಿಡೋಣ ಅನ್ಕೊಂಡು ಸುಮ್ಮನೆ ಆಗಿದ್ರು ಮೋಹನ್. ಶಂಕರ್ ಮತ್ತೆ ಸುಧಾ ಅವರ ಇಪ್ಪತ್ತೈದನೇ ಮದುವೆ ವಾರ್ಷಿಕೋತ್ಸವ ಹತ್ರದಲ್ಲಿತ್ತು. ಪ್ರತಿ ವರ್ಷ ಸಿಂಪಲ್ ಆಗಿ ಮನೆಯಲ್ಲೇ ಆಚರಿಸ್ಕೊಳ್ತಾ ಇದ್ದ ದಿನ ಅದು. ಆದರೆ ಈ ಬಾರಿ ಅದ್ಧೂರಿಯಾಗಿ ಆಚರಿಸ್ಕೊಳ್ಬೇಕು ಅಂತ ಸುಧಾ ಮತ್ತೆ ಶಂಕರ್ ನಿರ್ಧಾರ ಮಾಡಿದ್ರು. ಈ ವರ್ಷ ಬಾಂಧವ್ಯ, ಮೋಹನ್, ಸವಿತಾ ಮತ್ತೆ ವಾತ್ಸಲ್ಯ ಅವರು ಅವ್ರ ಕುಟುಂಬಕ್ಕೆ ಸೇರ್ಕೊಂಡು ಅವರ ಜೀವನದಲ್ಲಿ ಮರೆಯಲಾಗದ ಖುಷಿ ಕಟ್ಟಿ ಕೊಟ್ಟಿತ್ತು. ಅದಕ್ಕಾಗಿ ಈ ಸಂತೋಷವನ್ನ ತನ್ನ ಸಂಬಂಧಿಕರು, ಸ್ನೇಹಿತರ ಜೊತೆ ಹಂಚ್ ಹಂಚ್ಕೊಳ್ಬೇಕು ಅಂತ ಹೇಳಿ ತಾವೇ ಖುದ್ದಾಗಿ ಹೋಗಿ ಎಲ್ಲರನ್ನೂ ಆಹ್ವಾನ ಮಾಡಿ ಬಂದಿದ್ರು ಸುಧಾ ಮತ್ತೆ ಶಂಕರ್. ಆ ದಿನ ಮದುವೆ ವಾರ್ಷಿಕೋತ್ಸವ ಇತ್ತು. ಶಂಕರ್ ಮತ್ತೆ ಸುಧಾ ಅವರ ನೆಂಟರು, ಸ್ನೇಹಿತರು ಅಷ್ಟೇ ಅಲ್ಲದೆ ವಿಶ್ವಾಸ್ ಗೆಳೆಯರು, ಉಲ್ಲಾಸ್ ಗೆಳೆಯರು, ಜೊತೆಗೆ ವಾತ್ಸಲ್ಯ ಮತ್ತೆ ಬಾಂಧವ್ಯ ಅವರ ಸ್ನೇಹಿತರು ಕೂಡ ಆ ಮನೆಗೆ ಬಂದಿದ್ರು. ಉಲ್ಲಾಸ್ ಶ್ರೇಯಾನ ಕರೆದಿದ್ದಾದ್ರೂ ಯಾವುದೋ ಒಂದು ಕಾರಣ ಕೊಟ್ಟು ಅವ್ರ ಮನೆಗೆ ಹೋಗೋದ್ರಿಂದ ತಪ್ಪಿಸ್ಕೊಂಡಿದ್ಲು ಶ್ರೇಯಾ. ಸಂತೋಷ್ ಬರ್ಡೇ ಪಾರ್ಟಿಗೆ ನನ್ನನ್ನು ಕರೆದಿದ್ದ ಅನ್ನೋ ಕಾರಣಕ್ಕೆ ಉಲ್ಲಾಸ್ ಸಂತೋಷ್ನ ಕೂಡ ಕರೆದಿದ್ದ. ಆದರೆ ಸಂತೋಷ್ನನ್ನು ಬಾಂಧವ್ಯ ಅಷ್ಟೇ ಅಲ್ಲದೆ ಸವಿತಾ ಮತ್ತೆ ವಾತ್ಸಲ್ಯ ಸಹ ಕರೆದಿದ್ರಿಂದ ಸಂತೋಷ್ ಕೂಡ ಅಲ್ಲಿಗೆ ಬಂದಿದ್ದ. ಸಂದೀಪ್ ಮತ್ತೆ ಮನೋಜ್ ವಾತ್ಸಲ್ಯಳ ಬಗ್ಗೆ ಕೇಳಿದ್ದರಾದ್ರೂ ಅವಳನ್ನ ಒಂದು ಸಲ ಕೂಡ ನೋಡಿರ್ಲಿಲ್ಲ. ಬಾಂಧವ್ಯ ಅವಳನ್ನ ಪರಿಚಯ ಮಾಡಿಸಿದಾಗ ಸಂದೀಪ್ ಸಂತೋಷ್ ಹತ್ರ ಹೋಗಿ, ಮಚ್ಚ ನಿನ್ಗೆ ಬಂಧು ಸಿಗೋದಿಲ್ಲ ಅಂತ ಒಂದೇ ಕಣ್ಣಲ್ಲಿ ಅಳೋದನ್ನ ನೋಡೋಕಾಗದೆ ದೇವ್ರು ಅವಳ ತರ ಇರೋ ರೆಪ್ಲಿಕಾನ ನಿನಗೆ ಅಂತ ಕಳಿಸಿದಾನೆ ಅಂತ ಅನ್ಸುತ್ತೆ. ಬಂಧು ಸಿಕ್ಕೇ ಸಿಗ್ತಾಳೆ ಅನ್ನೋದಕ್ಕೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಆದ್ರೆ ನೀನ್ ಮನಸ್ ಮಾಡಿ ಸ್ವಲ್ಪ ಟ್ರೈ ಮಾಡಿದ್ರು ವಾತ್ಸಲ್ಯ ಅಂತೂ ಸಿಗ್ತಾಳೆ. ಹೇಗಿದ್ರೂ ನಿಮ್ಮನೆಯಲ್ಲೇ ಬಾಡಿಗೆಗಿದ್ದಾರೆ, ಅವ್ರ ಅಮ್ಮನ ಮುಂದೆ ಸ್ವಲ್ಪ ಒಳ್ಳೆಯವನಾದ್ರೆ ಸಾಕು, ನೋಡು ಏನ್ ಮಾಡ್ತೀಯೋ ಅಂತ ಹೇಳಿ ನಗೋಕ್ ಶುರು ಮಾಡ್ದ. ಆಗ ಸಂತೋಷ್, ಮುಚ್ಕೊಂಡಿರೋದಕ್ಕೆ ಏನ್ ಬೇಕು ನಿನಗೆ, ಟ್ವಿನ್ಸ್ ಆದ ಮಾತ್ರಕ್ಕೆ ಇವರಿಬ್ರು ಗುಣ ಒಂದೇ ಅಂತ ಅಲ್ಲ, ಬಂಧು ತರ ಇವಳು ಸ್ವೀಟ್ ಅಲ್ಲ, ಇವಳ ಮಾತು ನಡವಳಿಕೆ ಎಲ್ಲ ಖಡಕ್. ಬಂಧು ಹತ್ರ ಮಾತಾಡ್ದಾಗೆ ಅವಳ ಹತ್ರ ಏನಾದ್ರೂ ಮಾತಾಡೋದಿಕ್ ಹೋದ್ರೆ ಹಲ್ ಮುರಿದು ಹಸಿಟ್ ಮಾಡ್ಕೊಡ್ತಾಳೆ, ಹುಷಾರು ಅಂತ ಹೇಳಿ ತಾನು ನಕ್ಕಿದ್ದ ಸಂತೋಷ್. ಆಗ ಸಂದೀಪ್, ಲೋ ಏನೋ ನೀನು ಈ ರೇಂಜ್ಗೆ ಭಯ ಪಡಿಸ್ತಾ ಇದ್ದೀಯಾ, ನೋಡೋಕಾಗೇನೂ ಅನ್ಸಲ್ಲ, ಎಲ್ಲಿ ನಾವು ಅವಳಿಗೆ ಲೈನ್ ಹೊಡೆದು ಬಿಡ್ತೀವೋ ಅಂತ ಇವಾಗ್ಲೇ ಎದುರಿಸ್ತಾ ಇದ್ದೀಯಾ, ಹೋಗೋ ಅಂತ ಅಂದ. ಆಗ ಸಂತೋಷ್, ಅಯ್ಯೋ ನಾನು ಹೇಳ್ತಾ ಇರೋದು ನಿಜ ಕಣೋ, ದಿನ ನೋಡೋ ನನಗಿಂತ ಒಂದು ದಿನ ನೋಡಿರೋ ನಿನಗೆ ಅವಳ ಬಗ್ಗೆ ಗೊತ್ತಿರೋದಿಕ್ ಸಾಧ್ಯನಾ? ಬಂಧುನ ನಾನು ಇಷ್ಟಪಟ್ಟಿದ್ದು ಅವಳಿಗಿರೋ ಒಳ್ಳೆ ಗುಣ ನೋಡಿ, ಅವಳು ಚೆನ್ನಾಗಿದ್ದಾಳೆ ಅನ್ನೋ ರೀಸನ್ಗಲ್ಲ. ಇವಾಗ ಆ ವಿಷಯ ಮಾತಾಡೋದು ಬಿಟ್ಟು ಸುಮ್ಮನೆ ಇರಿ ಅಂತ ಹೇಳಿ ಸಂತೋಷ್ ಅವರು ಹೇಳಿದ್ದ ಕೆಲ್ಸಕ್ಕೆ ಬಾರ್ದ ಮಾತಾ ಮಾತಾಡ್ದಂತೆ ತಡೆದ. ವಿಶ್ವಾಸ್ ತನ್ನ ಫ್ರೆಂಡ್ಸ್ ಜೊತೆ ಇದ್ದ. ಬಾಂಧವ್ಯ ಕೂಡ ತನ್ನ ಗ್ಯಾಂಗ್ ಜೊತೆ ಇದ್ಲು. ವಾತ್ಸಲ್ಯ ಅವಳ ಫ್ರೆಂಡ್ ಜೊತೆ ಇದ್ಲು. ಸ್ವಲ್ಪ ಸಮಯದಲ್ಲೇ ಎಲ್ಲರೂ ಒಬ್ಬರಿಗೊಬ್ರು ಪರಿಚಯ ಮಾಡಿಕೊಂಡು ಒಂದ್ ಕಡೆ ಸೇರಿ ಮಾತಾಡ್ತಾ ಕೂತ್ಕೊಂಡ್ರು. ಆದ್ರೆ ಉಲ್ಲಾಸ್ ಮಾತ್ರ ಯಾವಾಗ್ಲೂ ಇರೋ ಹಾಗೆ ಒಬ್ಬಂಟಿಯಾಗಿ ಇದ್ದ. ಅವನನ್ನ ಗಮನಿಸಿದ ನಿಶಾ ನಿತ್ಯ ಹತ್ರ ಹೋಗಿ, ಏನೇ ಇದು, ಮಜ್ನು ಒಬ್ನೇ ಇದ್ದಾನೆ, ಲೈಲಾ ಬಂದಿಲ್ಲ ಅನ್ಸುತ್ತೆ ಅಂತ ಹೇಳಿ ನಗ್ತಾ ಇದ್ಲು. ಅವಳ ಮಾತು ಕೇಳಿದ ನಿತ್ಯ, ಮೋಸ್ಟ್ಲಿ ಮನೆಗೆ ಕರೆದ್ರೆ ಎಲ್ ಎಲ್ರಿಗೂ ಇವರಿಬ್ರು ವಿಷಯ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಕರೆದಿಲ್ಲ ಅನ್ಸುತ್ತೆ. ಇರ್ಲಿ, ಇಂಥ ವಿಷಯದಲ್ಲಿ ಚೆನ್ನಾಗಿ ತಲೆ ಓಡಿಸ್ತಾನಿವನು. ಮನೆಗೆ ಇಷ್ಟು ಜನ ಬಂದಿದ್ದಾರೆ, ಆದ್ರೂ ಮುಖದಲ್ಲಿ ಒಂಚೂರು ನಗು ಇಲ್ವಲ್ಲ ಇವನು, ಸಿಡುಕ್ಮೂತಿ ಸಿದ್ದಪ್ಪ ಅಂತ ಹೇಳಿ ನಗ್ತಾ ಇದ್ಲು. ಆಗ ನಿಶಾ, ಅವಳು ಇಲ್ವಲ್ಲ ಅದಕ್ಕೆ ನಗು ಮಾಯ ಆಗಿದೆ, ಕಾಲೇಜ್ನಲ್ಲಿ ಅವಳ ಜೊತೆ ಇದ್ದಾಗ ಹೇಗೆ ನಗ್ನಗ್ತಾ ಇರ್ತಾನೆ ಅಂತ ನಾವು ನೋಡಿಲ್ವಾ ಅಂತ ಅಂದು. ಇವರಿಬ್ಬರ ಗುಸುಗುಸು ಕಂಡ ಬಾಂಧವ್ಯ ಅಲ್ಲಿಗೆ ಬಂದು, ಏನ್ರಿ ಅದು ಯಾವಾಗ್ಲೂ ಸೀಕ್ರೆಟ್ ಆಗಿ ಮಾತಾಡ್ತಾನೆ ಇರ್ತೀರಾ, ನನಗೆ ಹೇಳಲ್ವಾ ಅಂತ ಕೇಳಿದಾಗ, ಉಲ್ಲಾಸ್ ವಿಷಯ ಅಂತ ಅಂದ್ರೆ ಇವಳು ನಮ್ಮನ್ನು ಬೈಯೋದು ಖಂಡಿತ ಅನ್ಕೊಂಡು, ಅದು ಏನಿಲ್ಲ ಬಂದು ವಾತ್ಸಲ್ಯ ಫ್ರೆಂಡ್ ರಾಹುಲ್ ನೋಡು, ನೋಡೋಕೆ ಎಷ್ಟು ಸ್ಮಾರ್ಟ್ ಆಗಿದ್ದಾನಲ್ವಾ, ಅವನನ್ನ ಪರಿಚಯ ಮಾಡ್ಕೊಂಡು ಮಾತಾಡ್ಸೋಣ ಅಂತ ಯೋಚನೆ ಮಾಡ್ತಿದ್ವಿ ಅಂತ ಅಂದ್ಲು. ಆಗ ಬಾಂಧವ್ಯ, ಇದನ್ನೇ ಬೇಡ ಅಂತ ಅನ್ನೋದು, ನಂಗೆ ಬುದ್ಧಿ ಹೇಳಿ ಇವಾಗ ನೀವು ಅದೇ ಕೆಲಸ ಮಾಡ್ತಾ ಇದ್ದೀರಾ, ಇದು ನಮ್ಮ ಕಾಲೇಜ್ ಕ್ಯಾಂಪಸ್ ಅಲ್ಲ, ಅದ್ ನೆನಪಿರ್ಲಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಲು. ಆಗ ನಿತ್ಯ, ಹೇ ಗೊತ್ತು ಸುಮ್ಮನೆ ಇರೆ, ಬ್ಯೂಟಿ ಇರೋದೇ ಅಪ್ರಿಷಿಯೇಟ್ ಮಾಡೋಕೆ, ಹೋಗು ನಿನ್ ಕೆಲಸ ನೀನ್ ನೋಡ್ಕೊ, ನಾವಿಬ್ರು ಬ್ಯೂಸಿ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಲು. ಆಗ ಬಾಂಧವ್ಯ ನಗ್ತಾ, ನಿಮಗ್ ಬುದ್ಧಿ ಬರೋದಿಲ್ಲ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ಬಂದಿದ್ದವ್ರನ್ನ ಮಾತಾಡ್ಸೋದಿಕ್ಕೆ ಅಂತ ಹೋಗ್ಬಿಟ್ಲು. ಎಷ್ಟೋ ವರ್ಷಗಳ ನಂತರ ಸವಿತಾ ಮತ್ತವಳ ಮಕ್ಕಳನ್ನ ಶಂಕರ್ ಅವರ ಮನೆಯಲ್ಲಿ ಕಂಡ ಅವರ ನೆಂಟರಿಷ್ಟರೆಲ್ಲ ಅದಾಗಲೇ ಗುಸುಗುಸು ಶುರು ಮಾಡಿದ್ರು. ಇದಕ್ಕೆಲ್ಲ ಕಿವಿ ಕೊಡದೆ ಶಂಕರ್ ಮತ್ತೆ ಸುಧಾ ಎಲ್ಲರನ್ನೂ ಆತ್ಮೀಯವಾಗಿ ಮಾತನಾಡಿಸ್ತಾ ಇದ್ರು. ಗೌರಮ್ಮನವರಿಗೆ ಮನೆ ತುಂಬ ಜನರನ್ನ ಕಂಡು ಖುಷಿಯೋ ಖುಷಿ. ಸವಿತಾ, ಬಾಂಧವ್ಯ ಮತ್ತೆ ವಾತ್ಸಲ್ಯರ ಬಗ್ಗೆ ಜನರು ಮಾತನಾಡ್ತಾ ಇರೋದು ಉಲ್ಲಾಸ್ ಕಿವಿಗೆ ಬಿದ್ದಾಗ ಇದೇ ಕಾರಣಕ್ಕಾಗಿ ಪಾರ್ಟಿ ಅವಶ್ಯಕತೆ ಇತ್ತಾ ಅಂತ ಅನ್ಕೊಂಡು ಕೋಪ ಮಾಡ್ಕೊಂಡಿದ್ದ. ಎಲ್ಲರೂ ಅವರ ಅವರವರ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತಾ ಕುಳಿತಿರ್ಬೇಕಾದ್ರೆ ನಾನೊಬ್ನೇ ಅಂತ ಅನ್ಕೊಂಡು ಉಲ್ಲಾಸ್ ಬೇಸರ ಮಾಡಿಕೊಂಡು ಸಂತೋಷ್ ಮತ್ತು ಅವ್ರ ಗ್ಯಾಂಗ್ ಜೊತೆ ಹೋಗಿ ಕೂತ್ಕೊಂಡ. ಆದರೆ ಅಲ್ಲಿ ಯಾರೊಬ್ಬರೂ ಅವನನ್ನ ಮಾತಾಡಿಸ್ಲೇ ಇಲ್ಲ. ಅದನ್ನು ಕಂಡು ಅವನಿಗೆ ಮತ್ತಷ್ಟು ಬೇಸರ ಆಗಿತ್ತು. ಹಾಗಾಗಿ ಅಲ್ಲಿ ಕೂತು ಇನ್ನೇನು ಮಾಡೋದು ಅಂತ ಹೇಳಿ ಅಲ್ಲಿಂದ ಎದ್ ಎದ್ದು ಬಂದಿದ್ದ. ಬಂದ ನೆಂಟರ ಜೊತೆ ಗೌರಮ್ಮನವರು ಖುಷಿಯಾಗಿ ಮಾತಾಡ್ತಾ ಇರಬೇಕಾದ್ರೆ ಅವರ ಸಂಬಂಧಿಕರಲ್ಲೊಬ್ರು, ಹೇಗೋ ನಿಮ್ಮ ಮಗಳು ಸಿಕ್ಬಿಟ್ಲು, ಜೊತೆಗೆ ಅವಳಿ ಮೊಮ್ಮಕ್ಕಳು ಬೇರೆ, ನಿಮಗೆ ತುಂಬಾ ಖುಷಿ ಆಗ್ತಾ ಇರಬೇಕು ಅಲ್ವಾ ಅಂತ ಕೇಳಿದಾಗ ಗೌರಮ್ಮನವರು ಸಂತೋಷದಿಂದ ಉಬ್ಬಿ ಹೋದ್ರು. ಹೌದೌದು, ಇಷ್ಟು ವರ್ಷ ಆದ್ಮೇಲೆ ಎಲ್ಲರೂ ಜೊತೆಯಾಗಿರೋದು ನೋಡಿದ್ರೆ ಖುಷಿನೇ ಅಂತ ಹೇಳಿದ್ರು. ಅವ್ರ ಮಾತು ಕೇಳಿದ ಸಂಬಂಧಿ, ಹೇಗೋ ಬಿಡಿ, ಆದದ್ದೆಲ್ಲ ಒಳ್ಳೇದೆ, ಮಗಳಿಗೆ ಇಬ್ರು ಹೆಣ್ಮಕ್ಳಿದ್ದಾರೆ, ಅವರಲ್ಲೇ ಯಾರಾದ್ರೂ ಒಬ್ಳನ್ನ ನಿಮ್ಮ ಮಗನಿಗೆ ಮಗನ ಮಗನಿಗೆ ತಂದ್ಕೊಂಡ್ರೆ ಆಯ್ತು ಅಂತ ಹೇಳಿದ್ರು. ಆಗ ಗೌರಮ್ಮ, ಅವರಿನ್ನೂ ಚಿಕ್ಕ ಮಕ್ಕಳು, ಓದೋ ವಯಸ್ಸು, ಈ ಮಾತೆಲ್ಲ ಇವಾಗಲೇ ಯಾಕೆ ಮುಂದಾಗೋದನ್ನ ಇವಾಗಲೇ ಯೋಚನೆ ಮಾಡೋದಕ್ಕೆ ಹೋಗ್ಬಾರ್ದು, ಏನೇನಾಗುತ್ತೋ ಆಗ್ಲಿ ಅಂತ ಹೇಳಿ ಸುಮ್ಮನೆ ಆದ್ರು. ಆದರೆ ಅವರ ಸಂಬಂಧಿ ಹೇಳಿದ ಮಾತು ಗೌರಮ್ಮನವರ ಮನಸ್ಸಿನ ಮೂಲೆಯಲ್ಲಿ ಹೋಗಿ ಭದ್ರವಾಗಿ ಕುಳಿತಿತ್ತು. ಪಾರ್ಟಿನಲ್ಲಿ ಉಲ್ಲಾಸ್ ಒಬ್ನೇ ಇರೋದನ್ನ ಗಮನಿಸಿದ ಸುಧಾ, ಇವನೇ ಕೆಲ್ರ ಜೊತೆ ಬೆರೆಯದೆ ಒಬ್ನೇ ಇದ್ದಾನೆ ಅಂತ ಅನ್ಕೊಂಡು ಆಮೇಲೆ ಕೇಳಿದ್ರಾಯ್ತು ಅಂತ ಸುಮ್ಮನೆ ಆಗಿದ್ರು. ಬಾಂಧವ್ಯ ಬಂದವರನ್ನ ಮಾತಾಡಿಸ್ತಾ ಇದ್ರೆ ವಾತ್ಸಲ್ಯ ಅವಳ ಫ್ರೆಂಡ್ಸ್ ಜೊತೆ ಕೂತಿದ್ಲು. ಬಿಟ್ಟ ಜಾಗದಿಂದ ಕದಲಿಲ್ಲ. ಅದನ್ನ ಕಂಡ ಸವಿತಾ ಒಂದೆರಡು ಸಲ ಹೋಗು ಅವ್ರನ್ನ ಮಾತಾಡ್ಸು ಅಂತ ಹೇಳಿದ್ಲು. ಆಗ ವಾತ್ಸಲ್ಯ ಕೋಪ ಮಾಡಿಕೊಂಡು, ಅಮ್ಮ ನಂಗೆ ಅವ್ರು ಯಾರ ಪರಿಚಯ ಇಲ್ಲ, ಹೇಗ್ ಮಾತಾಡಿಸ್ಲಿ, ಸುಮ್ಮನೆ ತಲೆ ತಿನ್ಬೇಡ ಅಂತ ಹೇಳಿದ್ಲು. ಆಗ ಸವಿತಾ, ಪರಿಚಯ ಇಲ್ಲದೆ ಇದ್ರೇನು, ಪರಿಚಯ ಮಾಡ್ಕೊಂಡು ಮಾತಾಡ್ಸು, ಬಾಂಧವ್ಯಾಗೇನು ಎಲ್ರೂ ಪರಿಚಯ ಇದ್ದಾರಾ, ನೋಡು ಅವಳು ಎಲ್ರನ್ನೂ ಮಾತಾಡಿಸ್ತಾ ಇಲ್ವಾ, ನೀನು ಹಾಗೆ ಎಲ್ರನ್ನೂ ಮಾತಾಡ್ಸು ಅಂತ ಬಲವಂತ ಮಾಡಿದ್ರು. ಆಗ ವಾತ್ಸಲ್ಯ ಉಡಾಫೆಯಿಂದ, ಅಯ್ಯೋ ಹೋಗಮ್ಮ, ಈ ಟಿಪಿಕಲ್ ಆಂಟಿ ಅಂಕ್ ಅಂಕಲ್ನ ಪರಿಚಯ ಮಾಡಿಕೊಂಡು ಮಾತಾಡ್ಸೋದೆಲ್ಲ ಬೋರಿಂಗ್, ಅವಳು ಮಾತಾಡಿಸ್ತಾ ಇದ್ದಾಳೆ ತಾನೆ, ಸಾಕ್ಬಿಡು, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು, ಅವಳ ರೀತಿ ಇರೋದಕ್ಕೆ ನನ್ನ ಕೈನಿಂದ ಆಗಲ್ಲ ಅಂತ ಹೇಳಿ ಮತ್ತೆ ತನ್ನ ಫ್ರೆಂಡ್ಸ್ ಜೊತೆ ಸೇರ್ಕೊಂಡ್ಲು. ಉಲ್ಲಾಸ್ ನನ್ನ ರೇಗಿಸೋ ಸಲುವಾಗಿ ನಿತ್ಯ ಮತ್ತೆ ನಿಶಾ ಅವನ ಹತ್ರ ಹೋಗಿ, ಏನು ಉಲ್ಲಾಸ್, ನೀನು ಶ್ರೇಯಾನ ಕರೆದಿಲ್ವಾ ಅಂತ ಕೇಳಿದ್ರು. ಇವರಿಬ್ರು ಬೇಕೆಂದೇ ನನ್ನ ಬಳಿ ಮಾತಾಡ್ತಾ ಇದ್ದಾರೆ ಅನ್ನೋದು ಅರ್ಥ ಮಾಡ್ಕೊಂಡ ಉಲ್ಲಾಸ್, ಇಲ್ವಲ್ಲ, ಅವಳಿಗೆ ಬೇರೆ ಏನೋ ಕೆಲಸ ಇತ್ತು ಅದಕ್ಕೆ ಬರ್ಲಿಲ್ಲ ಅಂತ ಅಂದ. ಆಗ ನಿತ್ಯ, ನೀನಿಷ್ಟು ಪ್ರೀತಿಯಿಂದ ಕರೆದಿರುವಾಗ ಬರೋದಿಲ್ಲ ಅನ್ನೋದಕ್ಕೆ ಅವಳಿಗೆ ಹೇಗ್ ಮನ್ಸು ಬಂತೋ ಅಂತ ಅಂದ್ಲು. ಆಗ ಅವನು, ಅವಳು ಬರ್ದೆ ಪಾರ್ಟಿ ನಿಲ್ಲೋ ನಿಲ್ತೋಗೋದಿಲ್ಲ, ನಾನೇ ಇಷ್ಟು ಬೇಜಾರಾಗಿಲ್ಲ, ನಿಮ್ಗ್ಯಾಕೆ ಬೇಜಾರು ಅಂತ ಅಂದ. ಆಗ ನಿತ್ಯ, ನಿನ್ ಮೇಲೆ ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ ಬರ್ತಿದ್ಲು ಅನ್ಸುತ್ತೆ, ಬರ್ದೇ ನಿನ್ನ ಸತಾಯಿಸ್ತಾ ಇದ್ದಾಳೆ ಅಂತ ಅಂದ್ರೆ ಅವಳಿಗೆ ನಿನ್ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಅಂತ ನಮಗ್ ಡೌಟು ಅಂತ ಅಂದ್ಲು. ಆಗ ಅವಳ ಮಾತಿಗೆ ದನಿಗೂಡಿಸಿದ ನಿಶಾ, ಹೌದು ಉಲ್ಲಾಸ್, ನಿಮ್ ಮನೆಗ್ ಬಂದ್ರೆ ಎಲ್ರಿಗೂ ನಿಮ್ ವಿಷಯ ಗೊತ್ತಾಗ್ಬಿಡತ್ತೆ ಅಂತ ಬರ್ದೇ ಸುಳ್ಳು ಹೇಳಿ ತಪ್ಪಿಸ್ಕೊಂಡಿದ್ದಾಳೆ ಅಂತ ಅನ್ಸುತ್ತೆ ಅಂದ್ಲು. ಆಗ ಉಲ್ಲಾಸ್, ಏನೇ ಆದ್ರೂ ಈ ವಿಷಯಕ್ಕೆ ನೀವಿಷ್ಟು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಂದಿರೋದು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್ಗೆ, ಶ್ರೇಯಾ ವಿಷಯ ಯಾಕಿವಾಗ ಅಂತ ಅವರಿಬ್ರಿಗೂ ಒಂದು ವಾರ್ನಿಂಗ್ ಕೊಟ್ಟು ದುರ್ಗುಟ್ ನೋಡಿ ಅಲ್ಲಿಂದ ಹೊರಟ್ಬಿಟ್ಟ. ಆಗ ನಿತ್ಯ, ನೋಡ್ ನೋಡು ಅವನಿಗೆ ಎಷ್ಟು ಕೊಬ್ಬು, ಅವಳಿಗೂ ಧಿಮಾಕು, ಸರಿಯಾಗಿದೆ ಜೋಡಿ ಅಂತ ಅಂದ್ಲು. ಆಗ ನಿಶಾ, ಆಯ್ತು ಇವತ್ತಿಗಿಷ್ಟು ಸಾಕು ಬಾರೆ, ಆಗಾಗ ಈ ತರ ಒಂದೆರಡು ಮಾತಾಡ್ತಾ ಇರ್ಬೇಕು, ಇವನ್ ಕೊಬ್ಬು ಕರ್ಗತ್ತೆ, ಇಬ್ರು ತುಂಬಾ ಆಡ್ತಾ ಇದ್ದಾರೆ, ನೋಡೋಣ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಅಂತ ಹೇಳಿ ಅವನನ್ನು ಕರ್ಕೊಂಡು ಹೊರಟ್ಲು. ಪಾರ್ಟಿ ಇವರೆಲ್ಲ ಅಂದುಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಾಗಿತ್ತು. ಪಾರ್ಟಿಯಲ್ಲಿ ಓಡಾಡಿ ಎಲ್ರಿಗೂ ಸುಸ್ತಾಗಿದ್ರೂ ಮನಸ್ಸಿಗಾದ ಖುಷಿಯಲ್ಲಿ ಯಾರಿಗೂ ಅದರ ಬಗ್ಗೆ ಗಮನವೇ ಇರಲಿಲ್ಲ. ಅಂದು ಎಲ್ಲರೂ ಶಂಕರ್ ಮನೆಯಲ್ಲೇ ಉಳ್ಕೊಳ್ಳೋದು ಅಂತ ನಿರ್ಧಾರ ಆಗಿತ್ತು. ಮಾತು, ಹರಟೆ, ನಗು ಸೇರಿ ಮನೆ ಕಳೆಗುಟ್ಟಿ ಕಳೆಯಿಂದ ಕೂಡಿತ್ತು. ಉಲ್ಲಾಸ್ ಮಾತ್ರ ಡಲ್ ಆಗಿದ್ದ. ಇದನ್ ಕಂಡ ಸುಧಾ ಅವನೊಬ್ನೇ ಇರಬೇಕಾದ್ರೆ ಅವನ ಹತ್ರ ಬಂದು, ಏನಾಯ್ತು ನಿನ್ಗೆ, ಯಾಕೆ ಹೀಗಿದ್ದೀಯಾ, ಮನೆಯಲ್ಲಿ ಇಷ್ಟು ಜನ ಇದ್ರೂನು ಯಾರ ಜೊತೆನೂ ಸರಿಯಾಗಿ ಮಾತಾಡ್ತಾ ಇಲ್ಲ ನೀನು, ನಿನ್ ಫ್ರೆಂಡ್ಸ್ ಕೂಡ ಸರಿಯಾಗಿ ಮಾತಾಡಿಸ್ಲಿಲ್ಲ, ಏನಾಗಿದೆ ನಿನ್ಗೆ ಅಂತ ಬೈದ್ರು.
ಆಗ ಉಲ್ಲಾಸ್ ನಿಜ ಹೇಳ್ದೆ, ಅಮ್ಮ ಈ ಥರ ಪಾರ್ಟಿ ಎಲ್ಲ ನನಗಿಷ್ಟ ಆಗಲ್ಲ ಅಂತ ಗೊತ್ತಲ್ವಾ ನಿನಗೆ, ಮನೆಯಲ್ಲಿ ಇಷ್ಟು ಜನ ಇರೋದನ್ನು ನೋಡಿ ನನಗೆ ಇರಿಟೇಟ್ ಆಯಿತು, ಜೊತೆಗೆ ಯಾರನ್ನೂ ಮಾತಾಡ್ಸೋ ಮನ್ಸಿಲ್ಲ ಅಂತ ಅಂದ. ಆಗ ಸುಧಾ, ಅದು ಇವತ್ತಿನ ವಿಷಯ ಆಯಿತು, ಆದರೆ ನಾನು ನಿನ್ನ ತುಂಬಾ ದಿನದಿಂದ ನೋಡ್ತಾನೆ ಇದ್ದೀನಿ, ನೀನು ಮೊದಲಿನ ಹಾಗಿಲ್ಲ ಅಂತ ನನಗನ್ನಿಸ್ತಾ ಇದೆ, ಏನಾದರೂ ಪ್ರಾಬ್ಲಮ್ ಇದ್ರೆ ನನ್ನ ಹತ್ರ ಹೇಳ್ಕೋ, ಸಂಕೋಚನ ಅಂತ ಕೇಳಿದ್ರು. ಆಗ ಕೂಡ ಉಲ್ಲಾಸ್, ಅಮ್ಮ ನನ್ಗ್ಯಾಕೆ ಪ್ರಾಬ್ಲಮ್ ಇರೋದಿಕ್ಕೆ ಸಾಧ್ಯ, ಇದ್ದಿದ್ರೆ ನಿನ್ನ ಹತ್ರ ಹೇಳ್ತಾ ಇದ್ದೆ ತಾನೆ, ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳಿ ಅಮ್ಮನ ಹತ್ರ ಏನೂ ಹೇಳ್ದೆ ಸುಮ್ಮನೆ ಆಗ್ಬಿಟ್ಟ. ಆದರೆ ಸುಧಾ ಅವರಿಗೆ ಒಂದಂತೂ ಸ್ಪಷ್ಟವಾಗಿತ್ತು, ಇವನು ನನ್ನಿಂದ ಏನನ್ನೋ ಮುಚ್ಚಿಡೋದಿಕ್ಕೆ ನೋಡ್ತಾ ಇದ್ದಾನೆ, ಅನ್ ಅದನ್ನ ಬಾಂಧವ್ಯ ಹತ್ರ ಚರ್ಚೆ ಮಾಡಿದ್ರೆ ಖಂಡಿತ ನನಗೆ ಸತ್ಯ ಗೊತ್ತಾಗತ್ತೆ ಅಂತ ಯೋಚನೆ ಮಾಡಿ ಬಾಂಧವ್ಯಳ ಹತ್ರ ಮಾತಾಡೋ ಬಗ್ಗೆ ನಿರ್ಧಾರ ಮಾಡಿದ್ರು. ಬಾಂಧವ್ಯ ಏನ್ ಹೇಳ್ತಾಳೆ, ಸುಧಾ ಅವರು ಕೇಳಿದ ಪ್ರಶ್ನೆಗಳಿಗೆ ಬಾಂಧವ್ಯ ಸರಿಯಾದ ರೀತಿ ಉತ್ತರ ಕೊಡ್ತಾಳಾ, ಇದನ್ನೆಲ್ಲ ತಿಳ್ಕೊಳ್ಬೇಕು ಅಂದ್ರೆ ಮುಂದಿನ ಅಧ್ಯಾಯಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳಿ. ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ನಮಗೆ ಪ್ರೋತ್ಸಾಹ ನೀಡಿ.